ದೇವಾದಿದೇವನು, ಸರ್ವಶಕ್ತಿವಂತನು, ಸರ್ವೇಶ್ವರನೂ ಆದ ತಂದೆಯಾದ ದೇವರಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಈ ಒಂದು ವಿಡಿಯೋ ನೋಡುವಂತಹ ನಿಮ್ಮೆಲ್ಲರಿಗೂ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳನ್ನು ತಿಳಿಸುವರಾಗಿದ್ದೇನೆ. ಪ್ರಿಯರೇ, ಈ ಲೋಕದಲ್ಲಿ ಜೀವಿಸುವಂತಹ ಜನರಿಗೆ ತಾವು ಈ ಲೋಕಕ್ಕೆ ಬರಲು ಕಾರಣವೇನು, ತಾವು ಈ ಲೋಕಕ್ಕೆ ಬಂದ ಉದ್ದೇಶವೇನು ಎಂದು ತಿಳಿದುಕೊಳ್ಳದೇನೆ ತನ್ನನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ಸೃಷ್ಟಿಕರ್ತನೊಬ್ಬನಿದ್ದಾನೆ ಎಂದು ಅರಿಯದೆ ಈ ಲೋಕದ ಆಸೆಯಲ್ಲಿ ಮುಳುಗಿ ಆ ದೇವರನ್ನೇ ಮರೆತು ಈ ಲೋಕದಲ್ಲಿ ಬಹಳ ಜನರು ಜೀವಿಸ್ತಾ ಇದ್ದಾರೆ. ಆ ಕಾರಣದಿಂದಾಗಿ ದೇವರು ಯಾರು, ಆತನು ಎಂತಾತನು, ಆತನ ಸ್ವರೂಪ ಎಂಥದ್ದು, ಆತನ ಆಕಾರ ಎಂಥದ್ದು, ಆತನ ರೂಪ ಎಂಥದ್ದು, ಆತನು ಯಾರು ಎನ್ನುವಂತಹ ವಿಷಯಗಳನ್ನು ಈ ಒಂದು ಸಂದರ್ಭದಲ್ಲಿ ನಿಮಗೆ ಈ ರೀತಿಯಾಗಿ ಹೇಳಲು ಇಚ್ಛಿಸ್ತಾ ಇದ್ದೇವೆ. ಆ ಕಾರಣದಿಂದಾಗಿಯೇ ಈ ವಿಡಿಯೋವನ್ನು ಮಾಡಲಾಗುತ್ತಾ ಇದೆ. ದೇವರು ಯಾರು ಎನ್ನುವಂತಹ ವಿಷಯವನ್ನು ಸ್ವಲ್ಪ ಸ್ವಲ್ಪವಾಗಿ ನಿಮ್ಮ ಮುಂದೆ ನಾನು ಮುಂದಿಡುವುದಕ್ಕೆ ಪ್ರಯತ್ನಿಸ್ತಾ ಇದ್ದೇನೆ. ಆದುದರಿಂದ ಪ್ರಿಯರೇ, ಈ ಒಂದು ವಿಷಯನ ಕುರಿತು ಒಂದು ಉದ್ದವಾದ ವಿಡಿಯೋನು ಮಾಡದೇನೆ ಸ್ವಲ್ಪ ಸ್ವಲ್ಪವಾಗಿ ಈ ನೋಡುಗರಿಗೆ ಅರ್ಥವಾಗುವಂತಹ ರೀತಿಯಲ್ಲಿ ದೇವರು ಯಾರು ಎನ್ನುವಂಥ ವಿಷಯದ ಕುರಿತು ಒಂದು ಸೀರೀಸ್ ಮಾಡಬೇಕು ಎಂಬ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡಲಾಗ್ತಾ ಇದೆ. ಆದ್ದರಿಂದ ವಾರಕ್ಕೆ ಒಂದು ವಿಡಿಯೋ ಆದರೂ ಪರವಾಗಿಲ್ಲ, ದೇವರು ಯಾರು ಎನ್ನುವಂಥ ವಿಷಯಗಳನ್ನು ಸ್ಪಷ್ಟವಾಗಿ ಈ ಲೋಕಕ್ಕೆ ತಿಳಿಸಬೇಕು ಎಂಬ ಉದ್ದೇಶದಿಂದ ಈ ಒಂದು ಸೀರೀಸನ್ನು ಪ್ರಾರಂಭ ಮಾಡಲಾಗ್ತಾ ಇದೆ. ಆದ್ದರಿಂದ ದೇವರು ಯಾರು, ಆತನ ಎಂತಾತನು, ಆತನ ಸ್ವರೂಪ ಎಂಥದ್ದು ಎಂದು ಇನ್ನು ಹೆಚ್ಚಿನ ರೀತಿಯಲ್ಲಿ ನೀವು ತಿಳಿದುಕೊಳ್ಳುವುದಕ್ಕಾಗಿ ನೀವು ಈ ಸೀರೀಸಲ್ಲಿ ಬರುವಂತಹ ವಿಡಿಯೋಗಳನ್ನು ಗಮನಿಸಬೇಕಾಗಿ ನೋಡುಗರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಇದನ್ನು ಗಮನದಲ್ಲಿಟ್ಟುಕೊಂಡು ನೀವೆಲ್ಲರೂ ಸಹ ಈ ಒಂದು ಪ್ರಯತ್ನದಲ್ಲಿ ಸಹಕಾರಿಗಳಾಗಬೇಕೆಂದು ನಿಮ್ಮನ್ನು ಆಶಿಸ್ತಾ ಇದ್ದೇನೆ. ಧನ್ಯವಾದಗಳು.